ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಚಂಡಿ ಚಾಮುಂಡಿಯಾದ ಭಾಗ್ಯ ಈ ಕಡೆ ತಾಂಡವ್ ಸಂಹಾರ ಮಾಡಿಬಿಟ್ಲ. ಮನೆಯವ್ರು ಎಲ್ರಿಗೂ ಕೂಡ ಒಮ್ಮೆಲೆ ಕ್ಲಾಸ್ ತೊಗೊಂಡು ಬಂದೇ ಬಿಟ್ಲು. ಕೊನೆಗೆ ನಿರ್ಧಾರ ಆಗೇ ಹೋಯಿತು. ಆದರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಅಂದ್ಕೊಂಡಾಗೆ ಎಲ್ಲ ಕೂಡ ಆಗಿದೆ. Because ಭಾಗ್ಯ ಗೊತ್ತಿತ್ತು ಏನೇನಾಗತ್ತೆ ಅಂತ, ಅದೇ ರೀತಿ ಆಯಿತು. ಮಂಟಪನ ಎಲ್ಲ ರೀತಿ ರೆಡಿ ಮಾಡಿ ಎಲ್ಲರನ್ನೂ ಕೂಡ ಮದುವೆ ವಾರ್ಷಿಕೋತ್ಸವಕ್ಕೆ ಕರೆದ್ರು. ಆದರೆ ಆ ಒಂದು ದಿನ ತಾಂಡವ್ ಏನು ಮಾಡ್ತಾರೆ ಅಂತ ಗೊತ್ತಿರೋದ್ರಿಂದನೇ ತಾಳಿ ಕಟ್ಟಬೇಕು ಅಂತ ಹೊಸ ತಾಳಿನ ಕೂಡ ತಂದಿಟ್ರು. ಪುರೋಹಿತರು ಹೊಸ ತಾಳಿನ ಹಾಕಬೇಕಾಗುತ್ತೆ, ನಿಮ್ಮ ಹೆಂಡತಿ ಹೊಸ ಚಿನ್ನ ತಾಳಿ ಮಾಡಿಸ್ಕೊಂಡು ಬಂದಿದ್ದಾರೆ ಅಂದಾಗ ಈ ಕಡೆ ತಾಂಡವ್ ಹಿಂದೇಟಾಕ್ತಾರೆ. ಯಾಕ್ರಿ ತಾಳಿ ಹಾಕೋದಿಲ್ಲ, ಮತ್ತೆ ಮದುವೆ ಆದರೆ ನಮ್ಮ ಬದುಕಿನಲ್ಲಿರೋ ಎಲ್ಲ ಸಮಸ್ಯೆಗಳು ತೊಲಗಿ ಹೋಗಿ ಎಲ್ಲ ಕೂಡ ಒಳ್ಳೇದಾಗತ್ತೆ ಅಂತ ಭಾಗ್ಯ ಕೂಡ ಹೇಳ್ತಾರೆ. ಆದರೆ ತಾಳಿ ಹಾಕೋ ಸಮಯಕ್ಕೆ ತಾಂಡವ್ ಅದಕ್ಕೆ ಸುತಾರಾಮ್ ಒಪ್ಕೊಳ್ಳೋದಿಲ್ಲ. ತಾಳಿನ ಎಸ್ತದ ಈ ಕಡೆ ಯಾವುದೇ ಕಾರಣಕ್ಕೂ ನಾನು ನಿನಗೆ ಮತ್ತೆ ತಾಳಿ ಕಟ್ಟೋದಿಲ್ಲ, ನನಗೆ ನೀನಂದರೆ ಇಷ್ಟ ಇಲ್ಲ, ಅದು ನಿನಗೂ ಕೂಡ ಗೊತ್ತಿದೆ, ನಾನು ನಿನ್ನ ಮದುವೆ ಮಗದೊಮ್ಮೆ ಆಗೋದಿಲ್ಲ, ನನಗೆ ನಿನ್ನ ಜೊತೆ ಬಾಳಿ ಸಾಕಾಗಿದೆ, ನನಗೆ ಡಿವೋರ್ಸ್ ಬೇಕಾಗಿದೆ, ಅದು ನಿನಗೂ ಕೂಡ ಗೊತ್ತಿದೆ, ಯಾಕೆ ಈ ಮದುವೆ ಎಲ್ಲ ನನಗೆ ಆಗಲ್ಲ ಅಂದರೆ ಆಗೋದಿಲ್ಲ, ನಿನ್ನ ಮಗದೊಮ್ಮೆ ಮದುವೆ ಆಗೋಕ್ಕೆ ಸಾಧ್ಯನೇ ಇಲ್ಲ ಅಂತ ತಾಂಡವ್ ಹೇಳ್ಬಿಡ್ತಾರೆ. ಈ ಕಡೆ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, ಏನು ಮಾತಾಡ್ತಿದ್ಯಾ ತಾಂಡವ್ ಅಂತ ಕುಸುಮ ಅವ್ರು ಹೇಳ್ತಿದ್ರೆ, ಈ ಕಡೆ ನಾನು ಸರಿಯಾಗಿ ಮಾತಾಡ್ತಿದ್ದೀನಮ್ಮ ಅಂತ ತಾಂಡವ್ ಹೇಳಿದ್ರೆ, ಈ ಕಡೆ ಭಾಗ್ಯ ಅವರಂತೂ ಹೌದು, ನಿಮಗೆ ನಿಮ್ಮ ಹೆಂಡತಿ ಹದಿನೇಳು ವರ್ಷದಿಂದ ಬಾಳಿ ಎರಡು ಮಕ್ಕಳನ್ನು ಕೊಟ್ಟಂತ ಹೆಂಡತಿಗೆ ತಾಳಿ ಕಟ್ಟೋಕ್ಕಾಗೋದಿಲ್ಲ, ಆದರೆ ಇನ್ಯಾವುದೋ ಹೆಂಗಸಿಗೆ ರಾಜಾರೋಷವಾಗಿ ಕತ್ಲಲ್ಲಿ ತಾಳಿ ಮಾಡಿಸ್ಕೊಂಡು ಹೋಗಿ ತಾಳಿ ಕಟ್ಟೋಕ್ಕಾಗತ್ತೆ ಅಲ್ವಾ ಅಂತ ಹೇಳಿದ ತಕ್ಷಣ ಶ್ರೇಷ್ಠ ತಾಂಡವ್ ಶಾಕ್ ಆಗೋದ್ರ ಜೊತೆಗೆ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ತದನಂತರ ಭಾಗ್ಯ ತನ್ನ ಮಾತನ್ನು ಮುಂದುವರಿಸದೆ ಈ ಕಡೆ ಇನ್ಯಾವುದೋ ಹುಡುಗಿಗೆ ಎಲ್ಲ ರೀತಿ ಅರೇಂಜ್ ಮಾಡಿ ಸರ್ಪ್ರೈಸ್ ಪಾರ್ಟಿ ಅರೇಂಜ್ ಮಾಡಿ ಇನ್ಯಾರ್ದೋ ಇಂದ ತಾಳಿ ತಂದು ಅವಳಿಗೆ ಹಾಕೋಕೆ ರೆಡಿ ಆಗತ್ತೀರಾ ಅಲ್ವಾ, ಜೊತೆಗೆ ಇಲ್ಲಿ I love you Shreshta, I love you, ನೀನೇ ನನ್ನ ಹೆಂಡತಿ, ನನ್ನ ಹೆಂಡತಿ ಗುಗ್ಗು, ಅವಳ ಜಾಗಕ್ಕೆ ನಿನ್ನ ಕರ್ಕೊಂಡು ಬರ್ತೀನಿ, ಅವಳಿಗೆ ಡಿವೋರ್ಸ್ ಕೊಡ್ತೀನಿ, ಇದೆಲ್ಲ ಅನ್ನೋಕೆ ರೆಡಿ ಇದ್ದೀರಾ ಅಲ್ವಾ ಅಂತ ಭಾಗ್ಯ ಕೇಳ್ತಿದ್ದಾರೆ. ಈ ಕಡೆ ಕುಸುಮ ಅವರಂತೂ ಏನು ಮಾತಾಡ್ತಿದ್ಯಾ ಭಾಗ್ಯ ನೀನು ಅಂತ ಕೇಳ್ತಿದ್ದಾರೆ. ತಾಂಡವ್ ಏನಿದಲ್ಲ ಅಂತ ಕೇಳ್ತಿದ್ರೆ ನನಗೆ ನಮ್ಮ ಗೊತ್ತು, ಇವಳೇ ಏನೇನೋ ಕಲ್ಪನೆ ಮಾಡ್ಕೊಂಡು ಮಾತಾಡ್ತಿದ್ದಾಳೆ ಅಂತ ತಾಂಡವ್ ಅಲ್ಲೂ ಕೂಡ ಎಸ್ಕೇಪ್ ಆಗೋಕೆ ಟ್ರೈ ಮಾಡ್ತಿದ್ದಾರೆ. ನೋಡು ಭಾಗ್ಯ, ಅಲ್ಲಿ ಏನೋ ಹೇಳಿದ್ರು ಮ್ಯಾನೇಜರ್ ಅಂತ ಅದನ್ನೆಲ್ಲ ನಂಬ್ಕೊಂಡು ಈ ರೀತಿ ಆಡ್ತಾ ಇದೆಯಾ, ನಾನು ಹೇಳಿದೆ ಅಲ್ವಾ ಅದು ಯಾವುದೋ ಕಂಪ್ನಿ ಟ್ರಿಪ್ ಅಂತ, ಸುಮ್ಮನೆ ಏನೇನೋ ಅಂದ್ಕೊಂಡು ಈ ರೀತಿ ಹುಚ್ಚಿ ಥರ ಆಡಬೇಡ ಅಂತ ತಾಂಡವ್ ಹೇಳ್ತಿದ್ದಾರೆ. ನಾನು ಯಾಕೆ ಹುಚ್ಚಿ ಥರ ಆಡಲಿ, ನಾನು ನಿಜಾನೇ ಹೇಳ್ತಿದ್ದೀನಿ. ನೀವು ಎಲ್ಲಿ ಹೋಗಿದ್ರಿ, ಏನು ಮಾಡಿದ್ರಿ, ಯಾವ ರೆಸ್ಟೋರೆಂಟಲ್ಲಿದ್ರಿ ಎಲ್ಲವೂ ಕೂಡ ನಂಗೆ ತುಂಬ ಚೆನ್ನಾಗೇ ಗೊತ್ತದ. ಯಾಕೆ ನೀವು ಸರ್ಪ್ರೈಸ್ ಅರೇ ಪಾರ್ಟಿ ಅರೇಂಜ್ ಮಾಡಿದ ಸುಳ್ಳ, ನೀವಿಬ್ಬರು ಗಲಾಟೆ ಮಾಡಿಕೊಂಡು ನೀವಿಬ್ಬರು ಒಂದಾಗಬೇಕು ಅಂತ ಅಲ್ಲಿ ಪ್ರಯತ್ನ ಮಾಡಿದ ಸುಳ್ಳ, ಜೊತೆಗೆ ನೀವು ಮದುವೆ ಆಗಬೇಕು ಅಂತ ಅದೇ ಟೈಮಲ್ಲಿ ರಾತ್ರಿಲಿ ನಾನೇ ನನ್ನ ಕೈಯಾರೆ ಹೆಂಡತಿಯಾಗಿ ತಾಳಿ ಮಾಡಿಕೊಟ್ನಲ್ಲ ಅಂತ ನತದೃಷ್ಟಿ ಹೆಂಡತಿನ ಎಲ್ಲಾದರೂ ನೋಡಿದ್ರಾ ನೀವು ಅಂತ ಭಾಗ್ಯ ಹೇಳ್ತಿದ್ದಾಗೆ ಎಲ್ರಿಗೂ ಶಾಕ್ ಆಗುತ್ತೆ. ಈ ಕಡೆ ಭಾಗ್ಯನ ಕುಸುಮ ಅವರು ಏನು ಮಾತಾಡ್ತಿದ್ಯಾ ಭಾಗ್ಯ ನೀನು ಅಂದಾಗ, ಹೌದು ಅತ್ತ, ನನಗೆ ಫ್ರಿಜ್ಜಿಂದ ಒಂದು ಕಪಲ್ ಟಿಕೆಟ್ ಬಂದಿತ್ತಲ್ವ, ಅದನ್ನು ಇವ್ರು ಏನು ಮಾಡಿದ್ರು, ಯಾವುದೇ ಕಾರಣಕ್ಕೂ ನಾನು ಹೋಗೋದಿಲ್ಲ, ಬ್ಯುಸಿ ಇದ್ದೀನಿ ಅಂತ ಕಿತ್ಕೊಂಡ್ರಲ್ವ, ತೊಗೊಂಡೋಗಿ ಕೊಟ್ಬಿಡ್ತೀನಿ ಅಂತ. ಆದರೆ ಶ್ರೇಷ್ಠ ಜೊತೆ ಹೆಂಡತಿ ಅಂತ ಹೇಳಿ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿ ಎಲ್ರಿಗೂ ಶಾಕ್ ಆಗುತ್ತೆ. ಶ್ರೇಷ್ಠ ತಾಂಡವ್ಗೂ ಕೂಡ ಶಾಕ್ ಆಗುತ್ತೆ, ಏನಪ್ಪ ಇದು ಇದ್ದದ್ದಂಗೆ ಹೇಳ್ತಿದ್ದಾಳಲ್ಲ ಅಂತ. ಈ ಕಡೆ ಕುಸುಮ ಅವರು ಏನಿದಲ್ಲ ತಾಂಡವ್, ಏನು ಮಾಡಿದ್ಯಾ ನೀನು, ಭಾಗ್ಯನ ಕರ್ಕೊಂಡು ಹೋಗು ಅಂದರೆ ಬ್ಯುಸಿ ಹಾಗೆ ಹೀಗೆ ಅಂದು ಈ ರೀತಿ ಇಂಥ ಹಸೈತ್ ಕೆಲಸ ಮಾಡಿದ್ಯಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಯಾಕತ್ತೆ ಅವ್ರನ್ನ ಬೈತಿದ್ದೀರಾ, ನಿಜವಾಗ್ಲೂ ಅವ್ರು ಮಾಡಿದ್ದೆಲ್ಲ ನಿಜಾನೇ, ಆದರೆ ಒಪ್ಕೊಳ್ಳೋಕೆಲ್ಲ ಆಗುತ್ತೆ, ನಾಚಿಕೆ ಮರ್ಯಾದೆನೇ ಇಲ್ಲ. ಇನ್ಯಾವುದೋ ಹೆಣ್ ಹೆಂಗಸ್ನ ತನ್ನ ಹೆಂಡತಿ ಅಂತ ಕರ್ಕೊಂಡು ಹೋಗಿರೋ ಮಹಾಪುರುಷ ಅವರು, ಇವ್ರಿಗೇನು ಮಾನೆ ಮರ್ಯಾದೆ ಇದೆಯಾ? ಖಂಡಿತ ಇಲ್ಲ. ತನ್ನ ಹೆಂಡತಿಗೆ ತಾಳಿ ಕಟ್ಟೋಕ್ಕಾಗೋದಿಲ್ಲ, ಯಾವುದೋ ಹೆಂಡತಿಗೆ ತಾಳಿ ಕಟ್ಟೋಕೆ ಮುಜುಗರ ಇಲ್ಲದೆ ರಾಜೋರೋಷವಾಗಿ ರೆಡಿ ಆಗಿರ್ತಾರೆ ಇವ್ರುಗಳು ಅಂತ ಭಾಗ್ಯ ಹೇಳ್ತಿದ್ದಾರೆ. ಈ ಕಡೆ ಸುನಂದ್ ಅವ್ರಿಗೆ ಕೋಪ ನೆತ್ತಿಗೆ ಇರುತ್ತೆ, ತನ್ನ ಮಗಳಿಗೆ ಮೋಸ ಆಗೋಯ್ತಲ್ಲ ನೋಡಿದ್ರ, ನನ್ನ ಮಗಳಿಗೆ ಯಾವ ರೀತಿ ಮೋಸ ಆಗಿದೆ ಅಂತ ಹೇಳಿದ್ದೆ ಹೋಗಿ ತಾಂಡವ್ ಕೆನ್ನೆಗೆ ರಪ್ಪ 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 ಅಂತ ಬಾರಿಸ್ತಿದ್ದಾರೆ. ಯಾರೊಬ್ಬರು ಕೂಡ ಒಂದೂ ಮಾತನಾಡ್ತಿಲ್ಲ, ಇನ್ ಈವನ್ ಕುಸುಮವರು ಕೂಡ ಮಾತನಾಡ್ತಿಲ್ಲ. ಅವರ ಕಿಚ್ಚಿನ ಕೋಪ ಹೊಡೆಯೋದ್ರ ಮುಖಾಂತರ ತೀರಿಸ್ಕೋತಿದ್ದಾರೆ. ನೋಡಿದ್ರ ಕುಸುಮ ಅವರೇ, ನಿಮ್ಮ ಮಗಂಗೆ ಬುದ್ಧಿ ಹೇಳ್ತೀನಿ ಹಾಗೆ ಹೀಗೆ ಅಂದರೆ, ಆದರೆ ನಿಮ್ಮ ಮಗ ಎಂಥ ಮಹಾನ್ ಕೆಲಸ ಮಾಡೋಕ್ಕೆ ಹೋಗಿದ್ದ ಪಾಪಿ, ನನ್ನ ಮಗಳ ಬದುಕನ್ನೇ ಹಾಳು ಮಾಡಿಬಿಟ್ಯಾ ಅಂತಿದ್ದಾರೆ. ಈ ಕಡೆ ಏನದು ಏನಿದು ಅಳಿ ಅಂದ್ರೆ ಏನು ಮಾಡಿಬಿಟ್ರಿ, ನನ್ನ ಮಗಳಿಗೆ ಯಾಕೆ ಈ ರೀತಿ ಮೋಸ ಮಾಡಿದ್ರಿ ಅಂತ ಇಲ್ಲಿ ಮಾವ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಭಾಗ್ಯ ಬಂದಿದ್ದೆ, ಅಯ್ಯೋ ಈ ಸತ್ಯ ನನಗೆ ಮಾತ್ರ ಗೊತ್ತಿದೆಯಾ, ಈಗ ಎಲ್ರಿಗೂ ಸತ್ಯ ಗೊತ್ತಿದೆ ಅಲ್ವಾ, ಯಾಕೆ ಯಾರು ಸತ್ಯ ಗೊತ್ತಿಲ್ಲದೆ ಇರೋ ರೀತಿ ಇದ್ದೀರಾ? ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನಿಮ್ಗೆ ಎಲ್ರಿಗೂ ಸತ್ಯ ಗೊತ್ತು, ಆದರೆ ಸತ್ಯ ಗೊತ್ತಾಗ್ತಿರೋದು ಈಗ ನನಗೆ ಮಾತ್ರ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಪೂಜಾ ಬಂದ ಕ್ಷಣ, ಇಲ್ಲ ಅಕ್ಕ ನಮಗೂ ಕೂಡ ಸತ್ಯ ಗೊತ್ತಿರಲಿಲ್ಲ, ಈಗಲೇ ಸತ್ಯ ಗೊತ್ತಾಗಿದ್ದು ಅಂತ ಹೇಳ್ತಿದ್ದಾಗೆ, ಯಾಕೆ ನಾಟಕ ಮಾಡ್ತಿದ್ರ ನೀನು ಮತ್ತು ಅತ್ತೆ ಇಬ್ಬರು ಹೋಗಿ ಮದುವೆ ನಿಲ್ಲಿಸಿದ್ದು ನನಗೆ ಗೊತ್ತಿಲ್ಲ ಅನ್ಕೊಂಡಿದ್ರ, ಎಲ್ಲ ಕೂಡ ತುಂಬ ಚೆನ್ನಾಗಿ ಗೊತ್ತಿದೆ, ಯಾಕೆ ನಾಟಕ ಮಾಡ್ತಾ ಇದ್ದೀರಾ ಅಂತ ಹೇಳಿದೆ. ಯಾಕತ್ತೆ ಈ ರೀತಿ ದ್ರೋಹ ಮಾಡಿಬಿಟ್ರಿ ನಿಮ್ಮ ಸೊಸೆಗೆ, ಯಾಕೆ ಈ ರೀತಿ ಸತ್ಯ ಮುಚ್ಚಿಟ್ರಿ? ಖಂಡಿತವಾಗ್ಲೂ ನನಗೆ ಅರ್ಥ ಆಗತ್ತೆ ನೀವು ಯಾಕೆ ಸತ್ಯ ಮುಚ್ಚಿಟ್ರಿ ಅಂತ ಅಂತ ಭಾಗ್ಯ ಹೇಳ್ತಿದ್ದಾಗೆ ಕುಸುಮ ಅವರು ಕನ್ಫೆಸ್ಟ್ ಮಾಡ್ಕೊಳ್ಳೋಕೆ ಮುಂದಾಗ್ತಾರೆ. ನೋಡಿ ಅತ್ತೆ, ನೀವು ದಯವಿಟ್ಟು ನನ್ನ ಹತ್ರ ಸಾರಿ ಕೇಳಬೇಡಿ, ಯಾಕಂದರೆ ನನಗೆ ಗೊತ್ತು ನನ್ನ ಅತ್ತೆ ಏನೇ ಮಾಡಿದ್ರು ಅದು ನನ್ನ ಒಳ್ಳೇದಕ್ಕೋಸ್ಕರ ಅಂತ, ನನ್ನಿಂದ ಅದನ್ನು ಯಾವುದೂ ಸಹಿಸ್ಕೊಳ್ಳೋಕೆ ಆಗೋದಿಲ್ಲ, ಅರ್ಗಿಸ್ಕೊಳ್ಳೋಕೆ ಆಗೋದಿಲ್ಲ ಅನ್ನೋ ಒಂದೇ ಕಾರಣಕ್ಕಲ್ವ ನೀವು ಸತ್ಯ ಮುಚ್ಚಿಟ್ಟಿದ್ದು. ಖಂಡಿತವಾಗ್ಲೂ ಅತ್ತೆ ನನಗೆ ಗೊತ್ತದೆ, ನನಗೆ ನಿಮ್ಮ ಬಗ್ಗೆ ಯಾವುದೇ ರೀತಿ ಬೇಜಾರು ಕೋಪ ಇಲ್ಲ ಅಂತ ಹೇಳ್ತಿದ್ದಾಗೆ ಅತ್ತೆ ಅಪ್ಕೊಂಡು ಕಣ್ಣೀರು ಹಾಕ್ತಿದ್ದಾರೆ. ತದನಂತರ ಈ ಕಡೆ ಪೂಜಾ ಹತ್ರ ಕೂಡ ಬಂದು ಕೇಳ್ತಾರೆ, ಪೂಜಾ ನಾನು ನಿನ್ನನ್ನು ನನ್ನ ತಂಗಿ ಯಾವತ್ತೂ ನನ್ನ ಜೊತೆ ಇರ್ತಾಳೆ ಅಂತ ಅಂದ್ಕೊಂಡಿದ್ದೆ, ನೀನು ಕೂಡ ನನ್ನ ಅಕ್ಕನ ಯಾವತ್ತೂ ಕೂಡ ಬಿಟ್ಕೊಡೋದಿಲ್ಲ ಅಂತ ಹೇಳಿದೆ ಅಲ್ವಾ, ಆದರೆ ಮಾಡಿದ್ದೇನು ನೀನೀಗ, ನಿನ್ನ ಅಕ್ಕನಿಗೆ ಈ ರೀತಿ ದ್ರೋಹ ಮಾಡಿಬಿಟ್ಟಿಯಲ್ಲ, ಬೆನ್ನಿಂದ ಚೂರಿ ಹಾಕ್ಬಿಟ್ಟಿಯಲ್ಲ, ಯಾಕೆ ಸತ್ಯ ಹೇಳಲಿಲ್ಲ ನೀನು? ಅವತ್ತು ನಾನು ನನ್ನ ತಂಗಿ ಅಂತ ಬಂದು ನಿನ್ನ ಕಿಡ್ನಾಪ್ ಆದಾಗ ಬಿಡಿಸಿದ್ರೆ ನೀನು ತಕ್ಷಣ ಓಡೋದ್ಯಲ್ಲ, ಯಾಕೆ ನಿಮ್ಮ ಭಾವನ ಮಧ್ಯೆ ನಿಲ್ಸೋದಕ್ಕೆ ತಾನೆ ಅಂತ ಭಾಗ್ಯ ಹೇಳ್ತಿದ್ದಾಗೆ ಅದು ಅಕ್ಕ ಅಂದಾಗ, ಆಯಿತು, ಮದುವೆನೂ ನಿಲ್ಲಿಸ್ದೆ, ಮದುವೆ ಆದರೂ ನಿಲ್ಲಿಸಿದ ಮೇಲಾದರೂ ಬಂದು ಹೇಳ್ಬೋದಿತ್ತಲ್ವ ನೀನು ನನಗೆ, ಯಾಕೆ ವಿಷಯ ಹೇಳಲಿಲ್ಲ ಅಂತ ಭಾಗ್ಯ ರೆಬೆಲ್ ಆಗ್ತಿದ್ದಾರೆ ಪೂಜಾ ಮೇಲೆ. ಈ ಕಡೆ ಅದಕ್ಕೆ ಪೂಜಾ ಆದರೆ, ಅಕ್ಕ ನೀನು ಏನಾದರೂ ಹೆಚ್ಚು ಕಡಿಮೆ ಮಾಡ್ಕೋತೀಯ ಅನ್ನೋ ಭಯದಿಂದ ನಾನು ಆ ವಿಷಯ ಹೇಳೋಕೆ ಮುಂದಾಗಲಿಲ್ಲ ಅಂದಾಗ, ಹೌದಾ, ಎಷ್ಟು ದಿನ ಅಂತ ಮುಚ್ಚಿಡೋಕೆ ಸಾಧ್ಯ ಆಗುತ್ತೆ, ಎಷ್ಟು ದಿನ ಅಂತ ಮುಚ್ಚಿಡ್ತಿದ್ದೆ, ಈಗ ಬಂತಲ್ವ ಸತ್ಯ, ಸತ್ಯ ಯಾವತ್ತಿದ್ರೂ ಹೊರಗಡೆ ಬರಲೇಬೇಕಲ್ವ, ಈ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ನಾನು ನಿನ್ನನ್ನಂತೂ ಕ್ಷಮಿಸೋದಿಲ್ಲ ಅಂತ ಭಾಗ್ಯ ಹೇಳ್ತಾರೆ. ತದನಂತರ ಹಿತವ್ರೆ, ನಿಮಗೂ ಕೂಡ ಪೂಜಾ ಎಲ್ಲ ಸತ್ಯ ಹೇಳಿದ್ಲಲ್ವ, ಆದರೂ ಕೂಡ ನೀವು ಯಾಕೆ ನನಗೆ ದ್ರೋಹ ಮಾಡಿದ್ರಿ? ಒಬ್ಬ ಸ್ನೇಹಿತೆಯಾಗಿ ನೀವು ಎಲ್ಲವನ್ನ ಕೂಡ ನನ್ನ ಹತ್ರ ಹೇಳ್ಬೋದಿತ್ತಲ್ವ, ನೀವು ಕೂಡ ಸತ್ಯ ಮುಚ್ಚಿಟ್ಬಿಟ್ರಲ್ವ ಅಂತ ಹಿತ ಸುಂದ್ರಿ ಎಲ್ರಿಗೂ ಕೂಡ ಹೇಳ್ತಿದ್ದಾರೆ. ತದನಂತರ ಮಗದೊಮ್ಮೆ ಅತ್ತೆ ಹತ್ರ ಬಂದಿದ್ದೆ, ನೋಡಿ ಅತ್ತೆ ನಾನು ನಿಮ್ಮನ್ನು ಪ್ರಶ್ನೆ ಮಾಡೋದಿಲ್ಲ ಅಂತ ಹೇಳಿದೆ, ಆದರೆ ಖಂಡಿತ ಪ್ರಶ್ನೆ ಮಾಡೋದಿಲ್ಲ, ನೀವು ಯಾಕೆ ಸತ್ಯ ಮುಚ್ಚಿಟ್ರಿ ಅಂತ ನನಗೆ ಗೊತ್ತಿದೆ, ನನ್ನ ಒಳ್ಳೆತಗೋಸ್ಕರ ನನಗೇನೂ ಆಗಬಾರ್ದು ಅಂತ. ಆದರೆ ನೀವು ನನ್ನನ್ನು ಬದಲಾಯಿಸೋಕೆ ನೋಡಿದ್ರಲ್ವ, ಯಾಕತೆ ಬದಲಾಯಿಸೋಕೆ ನೋಡಿದ್ರಿ? ನಿಮ್ಮ ಮಗ ತಪ್ಪ ಹಾದಿಲಿ ಹೋಗ್ತಿರೋದು, ಆದರೆ ನನ್ನನ್ನು ಯಾಕೆ ಬದಲಾಯಿಸೋಕೆ ನೋಡಿದ್ರಿ? ಖಂಡಿತ ಈ ನೋವನ್ನು ನಾನು ಖಂಡಿತ ಕ್ಷಮಿಸೋದಿಲ್ಲ, ಖಂಡಿತ ಮರೆಯೋದು ಕೂಡ ಇಲ್ಲ. ನೋಡಿ ಅತ್ತ, ನಿಮ್ಮ ಮಗ ತುಂಬ ದೂರ ಹೋಗ್ಬಿಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ನಾನು ಎಷ್ಟೇ ಬದಲಾದರೂ ಅವರಂತೂ ಬದಲಾಗೋದಿಲ್ಲ. ಯಾಕಂದರೆ ಅವ್ರ ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ, ಯಾವುದೇ ಮುಜುಗರ ಇಲ್ಲದೆ ಮತ್ತೊಂದು ಹೆಂಗಸಿಂದೆ ಹೋಗಿರೋರು ಅವ್ರು ಹೇಗೆ ಅವ್ರ ತಪ್ಪು ಸರಿ ಅಂತ ತಪ್ಪಾಗಿದೆ ಅಂತ ತಿದ್ಕೊಂಡು ಅವ್ರ ಸಂಸಾರ ಸರಿ ಮಾಡ್ಕೋತಾರೆ ಅಂತ ಅಂದ್ಕೊಂಡಿದ್ರ? ಬದಲಾಗೋ ಜಾಯಮಾನನೇ ಅಲ್ಲ ಅದು, ಯಾವುದೇ ಕಾರಣಕ್ಕೂ ಬದಲಾಗೋರು ಅಲ್ಲ. ಅವ್ರಿಗೆ ಯಾವತ್ತಿದ್ರು ಈ ಭಾಗ್ಯ ಇಷ್ಟ ಆಗೋದಿಲ್ಲ. ಅವ್ರಿಗೆ ಇಷ್ಟ ಆಗೋದು ಏನೇ ಇದ್ರು ಶ್ರೇಷ್ಠನೇ, ಶ್ರೇಷ್ಠನೇ ಇಷ್ಟ ಆಗೋದು, ಅವರು ಶ್ರೇಷ್ಠನೇ ಮದುವೆ ಆಗೋದು, ಶ್ರೇಷ್ಠ ಜೊತೆನೇ ಇರುವುದು ಅಂತ ಭಾಗ್ಯ ಹೇಳ್ತಿದ್ದಾರೆ. ಜೊತೆಗೆ ಮಾವನ ಕೂಡ ಬಂದು ಪ್ರಶ್ನೆ ಮಾಡ್ತಾರೆ, ಯಾಕೆ ಮಾವ ನೀವು ಕೂಡ ಸತ್ಯ ಮುಚ್ಚಿಟ್ಬಿಟ್ರಲ್ಲ ಅಂತ ಹೇಳ್ತಿದ್ದಾರೆ. ಮಾವ ಕೂಡ ತಲೆ ತಗ್ಗಿಸಿ ನಿಂತ್ಕೋಬೇಕಾಗಿದೆ, ಮಕ್ಕಳು ಕಣ್ಣೀರು ಹಾಕ್ತಿದ್ದಾರೆ. ಈ ಕಡೆ ತಾಂಡವ ಹತ್ರ ಬಂದಿದೆ, ಯಾಕೆ ನಾನು ನಿಮಗೆ ಇಷ್ಟ ಆಗೋದಿಲ್ಲ, ಏನು ಮಾಡಿದೆ ನಾನು ಅಂತ ಭಾಗ್ಯ ಪ್ರಶ್ನೆ ಮಾಡ್ತಿದ್ದಾರೆ. ಜೊತೆಗೆ ಇವ್ರಿಗೆ ಯಾವತ್ತೂ ನಾನು ಇಷ್ಟ ಆಗೋದಿಲ್ಲ, ನನ್ಗೆ ಏನೇ ಬದಲಾದರೂ ಇಷ್ಟ ಆಗೋದಿಲ್ಲ, ಇವ್ರಿಗೆ ಆಲ್ರೆಡಿ ಇನ್ನೊಬ್ಬ ಆಕೆ ಬೇಕಾಗಿದೆ ಅಂದಮೇಲೆ ನಾನೆಲ್ಲಿ ಇಷ್ಟ ಆಗ್ತೀನಿ, ಎಲ್ಲ ಕೂಡ ಮುಗ್ದು ಹೋಯ್ತು, ಎಲ್ಲವೂ ಕೂಡ ಯಾರು ಏನೇ ಮಾಡಿದ್ರು ಬದಲಾಯಿಸೋಕೆ ಸಾಧ್ಯನೇ ಇವ್ರ ಸಾಧ್ಯನೇ ಇಲ್ಲ ಇವರನ್ನ ಅಂತ ಅಂತಿದ್ದಾಗ ಈ ಕಡೆ ಮಾವ ಭಾಗ್ಯ ತಂದೆ ಆಗಿದ್ರೆ ಬದಲಾಗೋಕೆ ಸಾಧ್ಯನೇ ಇಲ್ಲ ಅಂದ್ರೆ ಎಷ್ಟು ದಿನದಿಂದ ನಡೀತಿತ್ತು, ಎಷ್ಟು ದಿನದಿಂದ ಎಲ್ರಿಗೂ ಈ ಸತ್ಯ ಗೊತ್ತಿತ್ತು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಎಲ್ರೂ ಕೂಡ ತಲೆ ತಗ್ಸ ನಿಂತ್ಕೋಬೇಕಾಗಿದೆ. ಈ ಕಡೆ ನನ್ಗೆ ತಾಳಿ ಕಟ್ಟಿ ಅಂತ ಭಾಗ್ಯ ಕೇಳ್ತಿದ್ರೆ ಯಾರು ತಾಳಿ ಕಟ್ತಾರೆ ಅಂತ ಕೇಳ್ತಿದ್ದಾರೆ ತಾಂಡವ್. ಜೊತೆಗೆ ಈ ತಾಳಿ ಮಾಂಗಲ್ಯಕ್ಕೆ ಬೆಲೆನೇ ಇಲ್ವಾ ಅಂತ ಹೇಳಿ ಮಾಂಗಲ್ಯದ ಬೆಲೆಯನ್ನು ಅರ್ಥ ಮಾಡಿಸೋಕೆ ಭಾಗ್ಯ ಹೋಗ್ತಿದ್ರೆ ಈ ಮನ್ ಮಾಂಗಲ್ಯಕ್ಕೆ ಈ ಮಾಂಗಲ್ಯಕ್ಕೆ ನಾನು ಬೆಲೆನೇ ಕೊಡೋದಿಲ್ಲ, ಯಾವ ಬೆಲೆ ಇದೆ ಈ ಮಾಂಗಲ್ಯಕ್ಕೆ, ಕಸದ್ಕಿಂತ ಸಮಾನ ಇದು ಅಂತ ಹೇಳಿ ಕಸದ್ಕಿಂತ ಕಡೆಯಾಗಿ ಮಾಂಗಲ್ಯನ ತಾಂಡವ್ ಕಾಣ್ತಿದ್ದಾಗೆ ರೆಬಲ್ ಆದಂತಹ ಭಾಗ್ಯ ಚಂಡಿ ಚಾಮುಂಡಿ ಅವತಾರ ತಾಳಿದೆ ತಾಂಡವ್ ಕೆನ್ನೆಗೆ ರಪ್ಪಂತ ಬಾರಿಸೇ ಬಿಡ್ತಾಳೆ. ನಂತರ ಈ ಕಡೆ ಶ್ರೇಷ್ಠ ಕತೆ ಹಾಗಿದ್ರೆ ಮುಂದೇನಾಗತ್ತೆ ಈ ಕಡೆ ಭಾಗ್ಯ, ಅಂದು ನಾನು ಶ್ರೇಷ್ಠ ಇಂದ ಒಂದು ಹೆಣ್ಣುಮಗಳು ಮಕ್ಕಳು ಜೀವನ ಹಾಳಾಗ್ತದೆ ಅನ್ಕೊಂಡೆ, ಆದರೆ ಅದು ನಂದೇ ಅಂತ ಹೇಳಿ ಮತ್ತಷ್ಟು ನೊಂದ್ಕೋತಿದ್ದಾರೆ.